ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದು ಮಹೀಂದ್ರ ಜೀತೋ ಗಾಡಿ ಹಾಕಿದ್ರಲ್ಲ ಗೂಡ್ಸ್ ವೆಹಿಕಲ್ಲು?
ಹಾಂ, ಐತಲ್ಲ ಸರ್, ಕೊಡೋದು ಐತೆ ನೋಡಿರಿ ಅದು.
ಏನೈತೆ ರೀ ಮಾಡಲ್ಲ?
ಮಾಡಲ್ ಅದು 2016 ಐತ್ರಿಪ್ಪ.
16 ಮಾಡಲ್ ಐತ್ರಿ?
ಹ್ಞೂ, ನಾಲ್ಕನೇ ಓನರ್ದಾಗ ಐತ್ರಿ.
ಓನರ್ ನಾಲ್ಕು ಆಗ್ಯಾರ ರೀ?
ಹಾಂ ರೀ.
ಓಕೆ, ತೊಗೊಳೋರು ಐದುನೂರು.
ಹಾಂ ರೀ.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗೈತೆ ರೀ?
ರನ್ನಿಂಗ ಒಂದು ಚಿಲ್ಲರೆ ಆಗೈತ್ರಿಪ್ಪ.
ಒಂದು ಚಿಲ್ಲದ್ರ ರನ್ನಿಂಗ್ ಐತ್ರಿ?
ಹಾಂ ರೀ.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತ್ರಿ, FC insurance?
FC insurance ಎಲ್ಲ ರನ್ನಿಂಗ್ ಐತ್ರಿ. 4 ತಿಂಗ್ಳು ಅದಾವೆ ರೀ, 4-5 ತಿಂಗಳು.
ಹಾಂ ಹಾಂ, ಓಕೆ, ಗಾಡಿ ಟೈರ್ ಕಂಡೀಷನ್ನು?
ಟಯರ ಒಟ್ಟು ಮೂರು ಕೇಸಿಂಗ್ ಅದಾವೆ ರೀ ಸರ.
ಹಾಂ ರೀ.
ಅದು ಇನ್ನೊಂದು ಅದು ಕೇಸಿಂಗ್ ಐತ್ರಿ, ಅದೊಂದು 30-40% ಐತ್ರಿ. ಒಟ್ಟು ಕೇಸಿಂಗ್ ಟೈರ್ ಅದಾವೆ ಬಿಡಿರಿ.
ಓಕೆ, ಸ್ಟೆಪ್ನಿನೂ ಐತ್ರಿ?
ಹಾಂ ರೀ.
ಓಕೆ, ಮತ್ತು ಗಾಡಿ ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೇಗಿದೆ ಸರ್ ಇದು?
ಗಾಡಿ ಚಲೋ ಐತೆ ಸರ್, ಗಾಡಿ ಕಂಡೀಷನ್ ಚಲೋ ಐತ್ರಿ, ಬಂದು ನೋಡಿರಿ ಸರ.
ಓಕೆ.
ಗಾಡಿ ಕಂಡೀಷನ್ ಚಲೋ ಐತ್ರಿ ಸರ್.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರಾಸ್, ಟಿಂಕ್ರಿಂಗ್ ಕೆಲಸ?
ಏನು ಏನು ಎಲ್ಲಿ ಏನಿಲ್ಲ ಸರ್.
ರೀಪೇಂಟ್ ಇತ್ತು, ಏನೂ ಆಗಿಲ್ಲ ರೀ?
ಏನಿಲ್ಲ ಸಾಹೇಬ್ರೆ.
ಓಕೆ ಸರ್, ನಿಮ್ಮ ಕೈಯಾಗ ಏನು ಕೊಡ್ತೈತೆ ರೀ ಮೈಲೇಜ್ ಸರ್ ಇದು?
ಮೈಲೇಜ ನೋಡಿರಿ ಸರ್, ನಮ್ಮ ಕೈಯಾಗ ಅಂದ್ರೆ ಒಂದು ಮಿನಿಮಮ್ ಹೆಂಗೆ ಹೋದ್ರೂ ಹೊಡೆದ್ರೂ ನಾವು ಒಂದು 20, 22 ಹಿಂಗೆ ಕೊಟ್ಟತ್ ನೋಡಿ ಸರ.
22 ತನಕ ಕೊಟ್ಟದ ರೀ?
ಹಾಂ ಸರ್, 18 ಮಿನಿಮಮ್. ಹಿಂಗೆ ಹೆಂಗೆ ಲೋಕಲ್ ಹಿಂಗೆ ಹೊಡೆದ್ರೂ 18ರಿಂದ 20 ಕೊಟ್ಟತ್ ನೋಡಿ ಸರ್.
ಹ್ಞೂ ಹ್ಞೂ ಡೀಸೆಲ್ ಗಾಡಿ ಐತ್ರಿ?
ಹಾಂ, ಡೀಸೆಲ್ ಗಾಡಿ sir.
Okay sir, music system ಹಾಕ್ಸಿರಿ ಏನು ರೀ?
ಐತೆ sir.
Okay sir, seat cover ಆಗಲಿ, ಹಿಂದ್ಗೆ ತೊಟ್ಟಿ ಆಗಲಿ ಎಲ್ಲ ಕರೆಕ್ಟಾಗಿ ಐತ್ರಿ?
ಎಲ್ಲ ಕರೆಕ್ಟ್ ಐತೆ ಸರ್.
ಓಕೆ, ಫುಲ್ ಕ್ಯಾಶಲ್ಲೇ ಐತ್ರಿ ಇವಾಗ?
ಹ್ಞೂ ಹ್ಞೂ, ಕ್ಯಾಶ್ನಾಗ ಸರ್.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ?
ನಾವು 2,65,000 ಹೇಳೀನಿ ಸರ.
ಹಾಂ ರೀ.
2.40 ಬಂದ್ರೆ ಬಿಡ್ಬೇಕಂತ ಮಾಡೀನಿ ಸರ.
2 ಲಕ್ಷದ
65 ಹೇಳೀನಿ ಸರ.
ಹಾಂ, 2.40 ಬಂದರೆ ಬಿಡ್ತೀರಾ?
ಹಾಂ ಸರ್.
ತೊಟ್ಟಿ ಎಷ್ಟು ಫೀಟ್ ಬರುತ್ತೆ ಸರ್ ಇದು?
6.5 ಫೂಟ್ ಐತೆ ಸರ್ ಅದು.
6.5 ಫೂಟ್ ಐತ್ರಾ?
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನ್ರಿ ಮಾಡಿರಿ ಏನು ರೀ?
ಏನಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅನ್ನೋಕ್ಕೇನು ಅದು ಮುಂದಿನ ಬಂಪರ್ ಒಂದು ಅದು ಮ್ಯಾಗ ತೊಟ್ಲಗತೆ ಬರ್ತದೆ ಅದೊಂದು ರೀ ಸರ.
ಹ್ಞೂ ಹ್ಞೂ ಹ್ಞೂ
ಹುಡ್ಡ ಒಂದು ರೀ, ಮತ್ತೇನಿಲ್ಲ ರೀ.
ಓಕೆ ರೀ ಸರ್, ತೊಟ್ಟಿ ಐತೆಲ್ಲ ಕರೆಕ್ಟಾಗಿ ಐತಲ್ಲ ರೀ ಹಿಂದೆ? ಜಂಗ್ ಹತ್ತಿದಾಗಿರಲಿ ಈ ಥರ ಏನಿಲ್ಲ ರೀ?
ಹಾಂ, ಕರೆಕ್ಟ್ ಐತೆ ಸರ್. ಎಲ್ಲಿ ಏನು ಎಲ್ಲಿ ಏನಿಲ್ಲ ಸರ್.
ಓಕೆ ಸರ್, ಕೊಡೋ ರೇಟ್ ಏನು ರೀ ಸರ್ ನಮ್ಮ ಕಡೆ ಬಂದ್ರೆ? ಯಾಕಂದ್ರೆ 2016 ಮಾಡಲ್ ಐತ್ರಿ.
ಹಾಂ ಸರ್.
ಯಾಕಂದ್ರೆ 17 18 ತನಕ ರೇಟ್ ಹೇಳಿದ್ರೆ ಸರ್, 18 18 ಮಾಡಲ್ ಬರೋ ಥರ ರೇಟ್ ಹೇಳಿದ್ರೆ ಇದಾಗ್ತೈತೆ ರೀ.
ಹಾಂ.
ಒಂದು ಕರೆಕ್ಟಾಗಿ ಕೊಡೋ ರೇಟ್ ಹೇಳಿಬಿಡ್ರಿ, ನಮ್ಮ ಕಡೆಯಿಂದ ಇದಾಗ್ತೈತೆ ರೀ.
ಈಗ ಒಟ್ಟು ಫೈನಲ್ ನಿಮ್ಗೆ ಕೊಡೋ ರೇಟನ್ನ ಹೇಳ್ಬಿಡ್ತೀನಿ ನೋಡಿ ಸರ.
ಹಾಂ ರೀ.
ಒಂದು 35ರ ತನಕ ಕೊಡ್ತೀನಿ ನೋಡಿ ಸರ್. ನಿಮ್ಮ ಕಡೆ ಬಂದರೆ ಇನ್ನೊಂದು 5,000 ರೂಪಾಯಿ ಕಡಿಮೆ ಮಾಡ್ತೇನೆ ರೀ. 40 ಹೇಳಿನಿಲ್ಲ ಈಗ ಫೈನಲ.
ಹಾಂ ರೀ.
ನಿಮ್ಮ ಕಡೆಯಿಂದ ಬಂದರೆ ಇನ್ನೊಂದು 5,000 ರೂಪಾಯಿ ಕಡಿಮೆ ಮಾಡ್ತೇನೆ ರೀ, 35ರ ತನಕ ಫೈನಲ್ ಆಗತ್ತೆ ರೀ.
2.35 ಕೊಡ್ತೀರಿ?
ಹಾಂ ಸರ್.
ಹ್ಞೂ, ತಮ್ಮ ಲೊಕೇಶನ್ ಸರ್ ಇದು?
ಇದು ಬೀಳಗಿ ಬರ್ಬೇಕು ಸರ್. ಬೀಳಗಿಯಿಂದ ಒಂದು 10 ಕಿಲೋಮೀಟ್ರ್ ಹಳ್ಳ್ಯಾಗ ಐತ್ರಿ.
ಓಕೆ ಸರ್, ಇದೇ ಐತ್ರಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ sir contact number.
Okay sir, update ಮಾಡ್ತೀನಿ ನಾನು ವಿಡಿಯೋ ಚಾನಲ್ಗೆ. ನೋಡಿ ಸರ್, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. 2.35 ವಜ್ಜೆ ಆಗ್ತೈತಿ, ಯಾಕಂದ್ರೆ ನಿಮಗೂ ಗೊತ್ತಿರೋದೇ ಇರ್ತೈತಿ.
ಹಾಂ ಹಾಂ
ಆದಷ್ಟು ನಮ್ಮ ಕಡೆಯಿಂದ ಬಂದಾಗ ನೋಡಿ ಕೊಡೋ ಪ್ರಯತ್ನ ಮಾಡಿ ಸರ್, ಓಕೆನಾ?
ಹಾಂ, ಸರಿ sir.
Okay sir, thank you ರೀ.
ಹಾಂ ರೀ.